ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 56. ಸತತವಾಗಿ ಒಂದು ಗಂಟೆಯ ಮೀಟಿಂಗ್ ಮುಗಿಸಿದ ವಸಿಷ್ಠನಿಗೆ ಮಧ್ಯಾಹ್ನದ ನಂತರ ಸುನಿಲ್ನನ್ನು ಭೇಟಿ ಮಾಡೋಕ್ಕೆ ಹೇಳಿದ್ದು ನೆನಪಾಗಿತ್ತು. ಛೇ, ಈ ಹುಡುಗಿಗೆ ಸ್ವಲ್ಪನೂ ಸೀರಿಯಸ್ನೆಸ್ ಇಲ್ಲ. ಅಂಥದ್ರಲ್ಲಿ ಇವಳನ್ನು ನಾನು ಮದುವೆಯಾದರೆ ಮನೆಯಿಂದ ಆಚೆ ಬರಬೇಕು ಅಂದರೆ ಪುಟ್ಟ ಮಕ್ಕಳ ಕಣ್ತಪ್ಪಿಸಿ ಬರೋ ಹಾಗಾದರೂ ತಪ್ಪಿಲ್ಲ ಅಂತ ತನ್ನ ಹಣೆ ಬರಹಕ್ಕೆ ತಾನೇ ಶಪಿಸಿಕೊಂಡ ವಸಿಷ್ಠ. ನಂತರ ಈಗ ಈ ಮೋನ ನನ್ನನ್ನು ಬಿಡೋದಿಲ್ಲ, ಅವಳನ್ನು ಮನೆಗೆ ಬಿಟ್ಟು ಸಮಯ ಉಳಿದ್ರೆ ಸುನಿಲ್ನನ್ನು ಭೇಟಿ ಮಾಡೋಕೆ ಹೋಗಬೇಕು, ಇಲ್ಲದೇ ಇದ್ದರೆ ಬೇರೆ ಸಮಯದಲ್ಲಿ ಭೇಟಿ ಮಾಡಬೇಕು ಅಂತ ಅಂದ್ಕೊಂಡ ವಸಿಷ್ಠ. ಅಡುಗೆ ಮನೆಗೆ ಬಂದ ಅದಿತಿ ಮನಸ್ಸು ನಿಜಕ್ಕೂ ಬೇಸರ ಆಗಿತ್ತು. ಅವಳ ಭುಜದ ಮೇಲೆ ಯಾರೋ ಕೈ ಇಟ್ಟಾಗ ತಿರುಗಿ ನೋಡ್ದೋಳಿಗೆ ಕಂಡಿದ್ದು ದಾನು ಅವರು. ಅಮ್ಮ ಅಂತ ಅವರನ್ನು ಗಟ್ಟಿಯಾಗಿ ತಪ್ಪಿ ತನ್ನ ದುಃಖವನ್ನು ಕಂಟ್ರೋಲ್ ಮಾಡಿಕೊಂಡ್ಳು. ಅದಿತಿ ಪುಟ್ಟ, ಅಳಬೇಡ ಕಣೋ, ಅವರು ಏನೇ ಹೇಳಿದ್ರೂ ನೀನು ಈ ಮನೆ ಸೊಸೆನೇ ಕಣೋ ಅಂತ ಸಮಾಧಾನ ಮಾಡಿದ್ರು. ಇಲ್ಲಮ್ಮ, ಅವ್ರು ಹೇಳಿದ್ದೇ ಸರಿ, ನಾನು ಈ ಮನೆಯ ಕೆಲಸದ ಆಳು ಅಂತ ಅತ್ಲು. ಅವಳಿಗೆ ಹೇಗೆ ಸಮಾಧಾನ ಮಾಡಬೇಕು ಅಂತಾನೆ ತಿಳಿಲಿಲ್ಲ ದಾನು ಅವರಿಗೆ. ಅತ್ತು ಮನಸ್ಸನ್ನು ಹಗುರ ಮಾಡಿಕೊಳ್ಳಿ ಅಂತ ಅದಿತಿ ಬೆನ್ನನ್ನು ಸವರುತ್ತಾ ಉಳಿದ್ರು ದಾನು ಅವರು. ಅದೇ ಸಮಯಕ್ಕೆ ನೀರನ್ನು ತಗೊಂಡು ಹೋಗೋಕೆ ಅಂತ ಪೂರ್ಣಿಮಾ ಅವರು ಬಂದಾಗ ಅದಿತಿ ಅಳ್ತಾ ಇರೋದು ಕಾಣಿಸ್ತು. ಏಯ್ you ಮೇಡ್, ಇದು ನನ್ನ ಅಣ್ಣನ ಮನೆ, ನೀನು ಈ ಥರ ಅತ್ರೆ ಮನೆಗೆ ದರಿದ್ರ ಅಂಟತ್ತೆ ಅಷ್ಟೇ. ಥೂ, ಅದೇನು ಮ್ಯಾನರ್ಸ್ ಕಲಿಸಿದಾರೋ ನಿಮ್ಮ ಮನೆಯವರು. ಯಾರಾದರೂ ಹೆಣ್ಮಕ್ಳು ಅಡುಗೆ ಮನೆಯಲ್ಲಿ ಅಳ್ತಾರಾ? ಈ ಅತ್ತಿಗೆಗೆ ಬುದ್ಧಿ ಅನ್ನೋದೇ ಇಲ್ಲ. ನಿಮ್ಮಂಥವರನ್ನೆಲ್ಲ ಅದ್ಯಾಕೆ ಕೆಲಸಕ್ಕೆ ಸೇರಿಸ್ಕೊಂಡಿದ್ದಾರೋ ಏನೋ. ನಿನ್ನ ಅಳೋ ಪ್ರೋಗ್ರಾಮ್ನ ಆಮೇಲೆ ಕಂಟಿನ್ಯೂ ಮಾಡು. ಈಗ ಈ ಬಾಟಲ್ಗೆ ನೀರನ್ನು ತುಂಬಿ ನನ್ನ ರೂಮಲ್ಲಿ ಇಡು. ಛೆ, ನನ್ನ ನಿದ್ದೆ ಮಾಡೋ ಮೂಡೆಲ್ಲ ಹಾಳಾಯಿತು ಅಂತ ಅಲ್ಲಿಂದ ಹೊರಗಡೆ ಹೋದರು ಪೂರ್ಣಿಮಾ. ಥೂ, ಇದೆಂಥ ಸಂಸ್ಕಾರ ಪುಟ್ಟ, ಮನೆ ಕೆಲಸದೋರು ಆದ್ರೇನು, ನಾವು ಮನುಷ್ಯರೇ ತಾನೇ. ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮಾತ್ರನೇ ಇವರ ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗೋದು ಅಂತ ತಿಳಿದೆ ಮಾತಾಡ್ತಾ ಇದ್ದಾರಲ್ಲ. ನಿನ್ನನ್ನು ಮೇಡಂತ ಅಂದಾಗಲೇ ನನ್ನ ಕೈಯನ್ನು ನೀನು ಹಿಡ್ದಿರಲಿಲ್ಲ ಅಂದಿದ್ರೆ ನೀನು ಈ ಮನೆ ಸೊಸೆ ಅಂತ ನಾನು ಹೇಳ್ತಾ ಇದ್ದೆ ಅಂತಂದರು ದಾನು ಅವರು.
ಅಮ್ಮ ಪ್ಲೀಸ್, ಇವತ್ತೇ ಕೊನೆ. ಇನ್ನು ಮುಂದೆ ನಾನು ಈ ಮನೆ ಸೊಸೆ ಅಂತ ಯಾರ ಹತ್ರ ಕೂಡ ಬಾಯಿ ಬಿಡಬೇಡಿ ಅಮ್ಮ. ಬಾಯಿ ಬಿಟ್ಟರೆ ನನ್ನ ಮೇಲೆ ಆಣೆ ಅಂತ ಅವರ ಕೈಯನ್ನು ಹಿಡಿದು ತನ್ನ ತಲೆ ಮೇಲೆ ಇಟ್ಕೊಂಡ್ಲು ಅದಿತಿ. ದಾನು ಅವರು ತಕ್ಷಣ ಕೈಯನ್ನು ಹಿಂದೆ ತಗೊಳ್ಳೋಕೆ ನೋಡಿದ್ರು, ಆದರೆ ಆಗಲಿಲ್ಲ. ಬಿಡು ಅದಿತಿ, ಇದೇನು ಮಾಡ್ತಾ ಇದೀಯಾ ಅಂತ ಕೇಳಿದ್ರು. ಇದೇ ಕೊನೆ ಅಮ್ಮ, ಈ ಮನೆ ಬೀಗಿತ್ತಿ ಆಗೋರು ಅವರು. ಅದು ಅಲ್ಲದೆ ಇದು ಅವರ ಅಣ್ಣನ ಮನೆ, ಅವರಿಗೆ ತವ್ರ ಮನೆ. ನಾವು ಕೇವಲ ಕೆಲಸಕ್ಕೆ ಇಲ್ಲಿರೋರು ಅಷ್ಟೆ. ಇನ್ನು ಮುಂದೆ ಈ ವಿಷಯವಾಗಿ ಯಾರ ಹತ್ರನೂ ನೀವು ಮಾತಾಡೋ ಹಾಗಿಲ್ಲ ಅಂತ ಅಡುಗೆ ಕೆಲಸದಲ್ಲಿ ಮುಳುಗಿದ್ಲು. ಮಧ್ಯಾಹ್ನಕ್ಕೆ ಊಟ ತಂದಿದ್ದು ವಸಿಷ್ಠನಿಗೆ ನೆನಪಾಯಿತು. ಹಾಗೆ ಅದಿತಿಯ ಮುದ್ದಾದ ಮುಖ ಅವನ ಕಣ್ಣ ಮುಂದೆ ಬಂದಾಗ ಸಣ್ಣಗೆ ನಕ್ಕ. ಮೊದಲು ಊಟ ಮಾಡಿಕೊಳ್ಳೋಣ, ಈ ಹುಡುಗಿ ಮತ್ತೆ ಆ ಹಾಳಾದ ಪಿಜ್ಜಾ ಬರ್ಗರ್ ಅಂತ ಬಾಯಿ ಬಡ್ಕೊಂಡ್ರೆ ಅವಳಿಗೆ ಕೊಡಿಸಿದ್ರೆ ಸಾಕು ಅಂತ ತನ್ನ ಬಾಕ್ಸ್ ಓಪನ್ ಮಾಡಿ ಊಟ ಮಾಡ್ತಾ ಇದ್ದ ವಸಿಷ್ಠ. ಹೊಟ್ಟೆ ತುಂಬ ಊಟ ಮಾಡಿದ ವಸಿಷ್ಠ ಮೋನಾಳಿಗೆ ಕಾದ. ಆದರೆ ಅವಳ ಸುಳಿವೇ ಇರಲಿಲ್ಲ. ಕಾಲ್ ಮಾಡೋಕೆ ಅವಳ ನಂಬರ್ ಅವನ ಹತ್ರ ಕೂಡ ಇರಲಿಲ್ಲ. ಇದೇ ಸರಿಯಾದ ಸಮಯ ಸುನಿಲ್ನನ್ನು ಭೇಟಿ ಮಾಡೋಕೆ ಅಂತ ಅಂದ್ಕೊಂಡು ಮ್ಯಾನೇಜರ್ಗೆ ಮುಂದಿನ ಕೆಲಸಗಳನ್ನು ಒಪ್ಪಿಸಿ ಅಲ್ಲಿಂದ ಆದಷ್ಟು ಬೇಗ ಜಾಗ ಖಾಲಿ ಮಾಡ್ದ ವಸಿಷ್ಠ. ಹೇಳಿದ ಸಮಯಕ್ಕಿಂತ 10 ನಿಮಿಷ ಮೊದಲೇ ಬಂದು ಕೂತ್ಕೊಂಡಿದ್ದ ಸುನಿಲ್. ವಸಿಷ್ಠನನ್ನ ನೋಡ್ದೋನು ಕೈ ಎತ್ತಿ ಸನ್ನೆ ಮಾಡಿ ಕರೆದ. ವಸಿಷ್ಠ ಬಂದು ಸುನಿಲ್ ಎದುರಿಗೆ ಕೂತು, ಸಾರಿ, ಸ್ವಲ್ಪ ಲೇಟಾಯಿತು ಅನ್ಸತ್ತೆ ಅಂತ ಹೇಳ್ದ. ಇಲ್ಲ ಸರ್, ನಾನೇ 10 ನಿಮಿಷ ಮೊದಲು ಬಂದು ಕೂತ್ಕೊಂಡಿದ್ದೆ, ನೀವು ಸರಿಯಾದ ಸಮಯಕ್ಕೆ ಬಂದ್ರಿ. ಎಷ್ಟೇ ಆಗಲಿ ಬಿಸ್ನೆಸ್ ಮ್ಯಾನ್ ಅಲ್ವಾ, ಸಮಯ ಪ್ರಜ್ಞೆ ಇರುತ್ತೆ. ಒಂದೊಂದು ಸೆಕೆಂಡ್ ಕೂಡ ನಿಮಗೆ ಎಷ್ಟು ಮುಖ್ಯ ಅನ್ನೋದು ನನಗೆ ಗೊತ್ತು ಅಂದ ಸುನಿಲ್. ಅವನ ಮಾತಿಗೆ ಸಣ್ಣಗೆ ನಕ್ಕ ವಸಿಷ್ಠ, ಎಷ್ಟೇ ಆಗಲಿ ಲೆಕ್ಚರ್ ಅಲ್ವಾ, ತುಂಬ ಚೆನ್ನಾಗಿ ಮಾತಾಡ್ತೀರಾ ಅಂತಂದ. ಹಾಗೇನಿಲ್ಲ ಸರ್ ಅಂತ ಹೇಳ್ದ ಸುನಿಲ್. ಸರಿ, ಕುಡಿಯೋದಕ್ಕೆ ಏನು ತಗೋತೀರಾ ಅಂತ ಕೇಳಿ ವೆಯ್ಟರ್ನ ಕರೆದ ವಸಿಷ್ಠ. ಸರ್, ನನಗೆ ನಾರ್ಮಲ್ ಕಾಫಿ ಮಾತ್ರನೇ ಸಾಕು ಅಂದ. ವೆಯ್ಟರ್ ಬಂದಾಗ ಇಬ್ಬರಿಗೂ ನಾರ್ಮಲ್ ಕಾಫಿ ಹೇಳ್ದ ವಸಿಷ್ಠ. ಸೊ ನನಗೆ ನಿಮ್ಮ ವಿಷಯ ಅದಿತಿಯಿಂದ ತಿಳಿತು, ಬೇರೆ ಏನಾದರೂ ಇದ್ದರೆ ನೀವೇ ಹೇಳಿ ಅಂತ ಕೇಳ್ದ ವಸಿಷ್ಠ. ಸರ್, ನನಗೆ ಸುತ್ತಿ ಬಳಸಿ ಮಾತಾಡೋಕೆ ಬರೋದಿಲ್ಲ. ತಂದೆ ಇಲ್ಲದ ಹುಡುಗಿಗೆ ತಂದೆ ಪ್ರೀತಿ ಕಾಡಬಾರ್ದು ಅಂತ ನೀವು ಎಷ್ಟು ಮುತುವರ್ಜಿ ವಹಿಸಿ ಬೆಳೆಸಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು ಸರ್. ಈಗ ಸಡನ್ನಾಗಿ ಬಂದು ನಿಮ್ಮ ತಂಗಿನ ನನಗೆ ಮದುವೆ ಮಾಡಿಕೊಡಿ ಅಂತಂದರೆ ಯಾರಾದರೂ ಸ್ವಲ್ಪ ಹೆದರ್ತಾರೆ. ಅದು ಅಲ್ಲದೆ ಒಬ್ಬರ ಬಗ್ಗೆ ಪೂರ್ವಾಪರ ಯೋಚನೆ ಮಾಡದೆ ಹುಡುಗಿನ ಒಪ್ಸೋದಿಲ್ಲ.
ನಾನು ನಿಮ್ಮ ತಂಗಿಯನ್ನು ಪ್ರಾಮಾಣಿಕವಾಗಿ ಪ್ರೀತಿ ಮಾಡ್ತಾ ಇದ್ದೀನಿ. ಹಾಗಂತ ಅವಳನ್ನು ಹೂವಿನ ಸುಪ್ಪತ್ತಿಗೆಯಲ್ಲಿ ನೋಡ್ಕೋತೀನಿ ಅಂತ ಸುಳ್ಳು ಭರವಸೆ ಕೊಡೋದಿಲ್ಲ. ನಿಮ್ಮ ಕಶ್ಯಪ್ ಗ್ರೂಪ್ ಬಗ್ಗೆ, ನಿಮ್ಮ ಮನೆ ಬಗ್ಗೆ ಕೇಳಿದ್ದೀನಿ. ನಿಮ್ಮಷ್ಟಲ್ಲದೆ ಇದ್ದರೂ ಕಷ್ಟ ಅಂದರೆ ಏನು ಅಂತ ತಿಳಿಯದ ಹಾಗೆ ನೋಡ್ಕೋತೀನಿ. ಅವಳ ಕಣ್ಣಲ್ಲಿ ನೀರು ಬಂದರೆ ಅದು ಕೇವಲ ಖುಷಿಗೆ ಆಗಿರಬೇಕು ಅನ್ನೋ ಭರವಸೆಯನ್ನು ಕೊಡ್ತೀನಿ ಅಂದ ಸುನಿಲ್. ಅದು ಅಲ್ಲದೆ ವಾರುಣಿಯ ದಯೆಯಿಂದ ನನಗೆ ಅದಿತಿ ಅನ್ನೋ ಮುದ್ದಾದ ತಂಗಿ ಸಿಕ್ಕಿದ್ಲು. ನನಗೂ ಯಾರೂ ಇಲ್ಲ, ನಾನು ಕೂಡ ಒಬ್ಬನೇ. ಅವಳನ್ನು ಪುಟ್ಟ ತಂಗಿಯಾಗಿ ಆ ದೇವರೇ ಕೊಟ್ಟಿದ್ದಾನೆ. ಇನ್ನು ವಾರುಣಿ ಬಗ್ಗೆ ಹೇಳೋದಾದರೆ, ನಾನು ಅವಳು park, pub, cinema, mall, date, dinner, long drive ಇದೆಲ್ಲ ಮಾಡದೆ ಪ್ರಾಮಾಣಿಕವಾಗಿ ಪ್ರೀತಿ ಮಾಡ್ತಾ ಇದ್ದೀವಿ. ವಾರುಣಿನೂ ಕೂಡ ಹೆಚ್ಚಿನ ಆಡಂಬರದ ಹುಡುಗಿ ಅಲ್ಲ. ನೀವು ಒಪ್ಪಿದ್ರೆ ಅವಳ ಎಕ್ಸಾಮ್ ಮುಗಿದ ನಂತರ ನಿಮ್ಮ ಮನೆಗೆ ಬಂದು ಶಾಸ್ತ್ರೋಕ್ತವಾಗಿ ಹೆಣ್ಣು ಕೇಳೋ ಶಾಸ್ತ್ರವನ್ನು ಮಾಡ್ತೀವಿ. ಮದುವೆ ಆದ ನಂತರ ಅವಳನ್ನು ಅಡುಗೆ ಮನೆಗೆ ಮಾತ್ರ ಸೀಮಿತ ಮಾಡೋದಿಲ್ಲ ಸರ್. ಅವಳು ಜೀವನದಲ್ಲಿ ಏನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಳೋ ಅದಕ್ಕೆ ನಾನು ಯಾವಾಗಲೂ ಬೆನ್ನೆಲುಬಾಗಿ ಇರ್ತೀನಿ. ಇಷ್ಟು ನನ್ನ ಮನಸ್ಸಲ್ಲಿ ನನ್ನ ಹೆಂಡತಿನ ಹೇಗೆ ನೋಡ್ಕೋಬೇಕು ಅಂತ ಅಂದ್ಕೊಂಡಿದ್ನೋ ಅದನ್ನು ನಿಮ್ಮ ಮುಂದೆ ಹೇಳಿದ್ದೀನಿ. ಹಾಗೆ ನನ್ನ ಹೆತ್ತವರ ಬಗ್ಗೆ ಹೇಳಿಲ್ಲ ಅಲ್ವಾ? ನನ್ನ ಅಮ್ಮ ಮನೆಯಲ್ಲೇ ಇರ್ತಾರೆ, ಅಪ್ಪ ಲಾಯರ್, ಅಣ್ಣ, ತಂಗಿ, ಅಕ್ಕ, ತಮ್ಮ ಯಾರೂ ಇಲ್ಲ. ಇದಿಷ್ಟೇ ನನ್ನ ಕುಟುಂಬದ ಪರಿಚಯ. ಇದರ ಮೇಲೆ ನಿಮ್ಮಿಷ್ಟ ಅಂತ ಹೇಳೋ ಅಷ್ಟರಲ್ಲಿ ಅವರ ಕಾಫಿ ಬಂದಿತ್ತು. ಇಬ್ಬರು ಕಾಫಿ ಕುಡಿತಾ ಇರೋವಾಗ ವಸಿಷ್ಠ ತನ್ನ ಮಾತನ್ನು ಶುರು ಮಾಡ್ದ. ಮಿಸ್ಟರ್ ಸುನಿಲ್, ನಿಮ್ಮ ಮಾತುಗಳು ನಿಜಕ್ಕೂ ನನಗೆ ತುಂಬಾ ಇಷ್ಟ ಆಯಿತು. ನಾನೇ ಹುಡುಕಿದ್ರೂ ನಿಮ್ಮಂತಹ ಒಳ್ಳೆ ಹುಡುಗನನ್ನು ಹುಡ್ಕೋಕೆ ನನ್ನಿಂದ ಆಗ್ತಾ ಇತ್ತೋ ಇಲ್ವೋ ಅದು ಕೂಡ ನಂಗೆ ಗೊತ್ತಿಲ್ಲ. ಬಟ್ ನನ್ನ ತಂಗಿ ನಿಜಕ್ಕೂ ಅದೃಷ್ಟ ಮಾಡಿದಾಳೆ ಅಂತ ಖುಷಿಯಾಗತ್ತೆ. ಹಾಗೆ ನಾನು ಇದರ ಬಗ್ಗೆ ನನ್ನ ಅಮ್ಮನ ಹತ್ರ ಮಾತಾಡ್ತೀನಿ. ಅವಳ ಎಕ್ಸಾಮ್ಸ್ ಮುಗಿದ ನಂತರ ಒಂದೊಳ್ಳೆ ದಿನವನ್ನು ತಿಳಿಸ್ತೀನಿ. ಆಗ ಬಂದು ಹೆಣ್ಣನ್ನು ನೋಡುವ ಶಾಸ್ತ್ರ ಮಾಡಿ ಸಣ್ಣದಾಗಿ ಎಂಗೇಜ್ಮೆಂಟ್ ಮಾಡಿ ಮುಗಿಸೋಣ, ಏನಂತೀರಾ ಕೇಳ್ದ ವಸಿಷ್ಠ. ನಿಮ್ಮಿಷ್ಟ ಸರ್, ನೀವು ಯಾವಾಗ ಹೇಳ್ತೀರೋ ಆಗ ನಾನು ನನ್ನ ತಂದೆ ತಾಯಿಯನ್ನು ಕರ್ಕೊಂಡು ಬರೋಕೆ ಸಿದ್ಧ ಅಂತಂದ. ಒಬ್ಬರಿಗೊಬ್ಬರು ಶೇಕ್ ಹ್ಯಾಂಡ್ ಕೊಟ್ಟು ಅಲ್ಲಿಂದ ಹೊರಟರು. ಮೋನಾ ಬೇಬಿ, ಎಲ್ಲಿದ್ದೀಯಾ? ವಸಿಷ್ಠನನ್ನು ಕರ್ಕೊಂಡು ಬರ್ತೀನಿ ಅಂತ ಅದೆಲ್ಲಿಗೆ ಹೋಗಿದೀಯಾ ಅಂತ ಪೂರ್ಣಿಮಾ ಅವರು ಕಾಲ್ ಮಾಡಿ ಕೇಳ್ತಾ ಇದ್ರೆ ಆಫೀಸಲ್ಲಿ ಸಿಕ್ಕ ಸುಂದರ ಯುವಕನೊಂದಿಗೆ ಹಗಲಿನಲ್ಲೇ ಮತ್ತಲ್ಲಿ ತೇಲೋಕೆ ಹೋಗಿದ್ದಾಳೆ ಪೂರ್ಣಿಮಾಳ ಮೋನಾ ಬೇಬಿ.
Mom, I am in pub. Mom, you don't worry, I am coming ಅಂತ ಕಾಲ್ ಕಟ್ ಮಾಡಿ ವಾಶ್ರೂಮ್ ಹೊಕ್ಕು ಮುಖಕ್ಕೆ ತಣ್ಣೀರನ್ನು ಪಟಪಟ ಅಂತ ಹೊಡ್ಕೊಂಡು ತನ್ನ ಕೈಲಿದ್ದ ಪುಟ್ಟ ಬ್ಯಾಗ್ ಹಿಡಿದು ಸಣ್ಣಗೆ ಮೇಕಪ್ ಮಾಡಿಕೊಂಡು ಬಾಯಿಗೆ ಮೌತ್ ಫ್ರೆಶ್ ಹಾಕ್ಕೊಂಡು ಖಡಕ್ಕಾಗಿ ನಡ್ಕೊಂಡು ಕ್ಯಾಬ್ ಬುಕ್ ಮಾಡಿಕೊಂಡು ಮನೆ ಕಡೆ ನಡೆದ್ಲು ಮೋನಾ. ಇಟಲಿಯಲ್ಲಿ ಮೋಜು ಮಸ್ತಿ ಮಾಡಿ ತನ್ನ ತಂದೆಯಿಂದ ಸಾಕಷ್ಟು ಶಿಕ್ಷೆ ಅನುಭವಿಸಿದ ನಂತರ ಡ್ರಿಂಕ್ಸ್ಗೆ ಅಡಿಕ್ಟಾಗಿ ಈಗ ನೀರನ್ನು ಕುಡಿಯುವ ರೀತಿ ಎಷ್ಟೇ ಹೆಂಡ ಕುಡಿದ್ರೂ ಸ್ಟಡಿಯಾಗಿ ಇರೋ ಕಲೆಯನ್ನು ಕಲ್ತಿದ್ದಾಳೆ ಮೋನಾ. ಮನೆಗೆ ಬಂದ ವಸಿಷ್ಠ ತನ್ನ ರೂಮ್ಗೆ ಹೋಗಿದ್ದನ್ನು ನೋಡಿದ ಅದಿತಿ ಕಾಫಿ ಮಾಡೋಕೆ ಅಡುಗೆ ಮನೆಗೆ ಹೋದ್ಲು. ಅವಳ ಹಿಂದೆಯೇ ಬಂದ ಪೂರ್ಣಿಮಾ, ಹೇಯ್ ಮೇಡ್, ನನ್ನ ಅಳಿಯನಿಗೆ ಕಾಫಿ ಕೊಡು, ನಾನೇ ತಗೊಂಡು ಹೋಗಿ ಕೊಡ್ತೀನಿ ಅಂತ ದರ್ಪದಿಂದ ಕೇಳಿದ್ರು. ದಾನು ಅವರಿಗೆ ಕೋಪ ಬಂದರೂ ಅದಿತಿಯ ಆಣೆ ಮತ್ತು ಅವಳ ಮುದ್ದು ಮುಖ ನೋಡಿ ಹಲ್ಲು ಕಚ್ಚಿ ಸುಮ್ಮನಾದರು. ಹಾಂ ಮೇಡಮ್, ಕೊಟ್ಟೆ ಅಂತ ಬಿಸಿ ಬಿಸಿ ಕಾಫಿ ಮಾಡಿ ಪೂರ್ಣಿಮಾ ಕೈಗೆ ಕೊಟ್ಲು. ಗಜಲಕ್ಷ್ಮಿ ಅವರಿಗೆ ಪೂರ್ಣಿಮಾ ಅದಿತಿಗೆ ಮೇಡಂತ ಅಂದಿದ್ದು ತಿಳಿದು ಕೂಡ ಸುಮ್ಮನೆ ಇದ್ದಾರೆ. ಹಾಗಾದರೆ ವಸಿಷ್ಠನಿಗೆ ತನ್ನ ಅಮ್ಮ ಅದಿತಿಯನ್ನು ಮನೆ ಕೆಲಸದೋಳು ಅಂತ ಪರಿಚಯಿಸಿಕೊಟ್ಟಿದ್ದಾರೆ ಅಂತ ತಿಳಿದ್ರೆ ಮುಂದೆ ಏನು ಮಾಡ್ಬೋದು ಅವನು? ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಕಥೆ ಮುಂದುವರಿಯುತ್ತೆ.